ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಈ ಪುರಾತನ ದೈವಾಂಶದ ವಸ್ತುವನ್ನು ಮನೆಯ ಹಾಲ್ನಲ್ಲಿ 1 ಗಾಜಿನ ನೀರಿನಲ್ಲಿ ಹಾಕಿ. ಗೂಢಚಾರಿಕೆಯ ಕಣ್ಣುಗಳು ನಿಮ್ಮ ಮನೆಯ ಪ್ರವೇಶಿಸುವುದಿಲ್ಲ, ಹಣ ಸುರಿಯುತ್ತಿರುತ್ತದೆ. ಈ ಪುರಾತನ ದೈವಾಂಶದ ವಸ್ತುವನ್ನು ಮನೆಯ ಹಾಲ್ನಲ್ಲಿ 1 ಗಾಜಿನ ನೀರಿನಲ್ಲಿ ಹಾಕಿ. ಗೂಢಚಾರಿಯ ಕಣ್ಣುಗಳು ನಿಮ್ಮ ಮನೆ ಪ್ರವೇಶಿಸುವುದಿಲ್ಲ. ಕೆಟ್ಟ ಜನರ ಕಣ್ಣಿನ ದೃಷ್ಟಿಯ ಆಯಾಸವನ್ನು ತೊಡೆದುಹಾಕಲು ಬೇರನ್ನು ಕತ್ತರಿಸಿ ನಿವಾಳಿಸಿ. ದುಷ್ಟಶಕ್ತಿ ಮತ್ತು ದುಷ್ಟಶಕ್ತಿಗಳನ್ನು ಮನೆಯಿಂದ ದೂರವಿಟ್ಟರೆ ಸಾಕು. ಹೊಟ್ಟೆ ಕಿಚ್ಚು, ಕೆಟ್ಟ ಜನರ ಮಾಂತ್ರಿಕ ಪ್ರಯೋಗ, ಕಣ್ಣಿನ ಆಯಾಸಕ್ಕೆ ಪರಿಹಾರವಾಗಿದೆ. ತಪ್ಪದೇ ಈ ಕೆಲಸವನ್ನು ಮಾಡಿ. ಮುಖ್ಯ ಬಾಗಿಲು ದ್ವಾರದ ಬಳಿ ಸ್ವಾಗತದಲ್ಲಿ ಗಾಜಿನ ಟಂಬ್ಲರ್ನಲ್ಲಿ ನೀರು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಅರಿಶಿಣ ಹಾಕಿ, ಆ ನೀರಿನಲ್ಲಿ ಸ್ವಲ್ಪ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ, ಆ ನೀರಿನಲ್ಲಿ ಕಪ್ಪು ಚುಕ್ಕೆಗಳಿಲ್ಲದೆ ನಿಂಬೆಯನ್ನು ಹಾಕಿ ಲಿವಿಂಗ್ ರೂಮ್ನಲ್ಲಿ ಇಡಿ. ಈ ನೀರನ್ನು ಪ್ರತಿದಿನ ಬದಲಾಯಿಸಿ. ಪ್ರತಿ 3 ದಿನಗಳಿಗೊಮ್ಮೆ ಕತ್ತರಿಸಿದ ಬೇರು ಮತ್ತು ನಿಂಬೆ ರಸವನ್ನು ಒಳಗೆ ಬದಲಾಯಿಸಲು ಸಾಕು. ನಿಂಬೆ ಕೊಳೆತರೆ ತಕ್ಷಣ ಅದನ್ನು ಮನೆಯಿಂದ ಹೊರಹಾಕಿ ಮತ್ತು ಹೊಸ ನಿಂಬೆಯನ್ನು ಹಾಕಿ. ಅಂದರೆ ನಿಂಬೆಹಣ್ಣು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಗಾಜಿನ ಟಂಬ್ಲರ್ನಲ್ಲಿ, ಗಾಜಿನ ಲೋಟದಲ್ಲಿ ಮೇಲೆ ತಿಳಿಸಿದಂತೆ ಸ್ವಾಗತ ಕೊಠಡಿಯಲ್ಲಿ ಅದನ್ನು ಸಿದ್ಧಪಡಿಸಿದರೆ ನಿಮ್ಮ ಮನೆಯ ಅಸೂಹೆ ಮನೋಭಾವದಿಂದ ಬಂದವರು ನಿಮಗೆ ಹಾನಿ ಮಾಡುವುದಿಲ್ಲ. ಮನೆಯಲ್ಲಿ ಇರಲು ನಕಾರಾತ್ಮಕತೆಗೆ ಅವಕಾಶವಿಲ್ಲ. ಮನೆಯಲ್ಲಿ ಒಳ್ಳೆಯದೇ ನಡೆದರೆ, ಮನೆಯ ಸದಸ್ಯರು ಆಗಾಗ್ಗೆ ಕೋಪಗೊಂಡಿದ್ದರೆ ಅದನ್ನು ಸರಿಪಡಿಸಲು ಈ ಪರಿಹಾರವನ್ನು ನಿಮಗೆ ಸಹಾಯ ಮಾಡುತ್ತದೆ. ನಿಂಬೆಹಣ್ಣು ಮತ್ತು ಪಚ್ಚಕರ್ಪೂರ ಎರಡೂ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಮುಂದೆ ನಾವು ಪೂಜಾ ಕೋಣೆಗೆ ಬರುತ್ತೇವೆ. ಮಣ್ಣಿನ ಪಾತ್ರೆಯಲ್ಲಿ ಶುದ್ಧ ತುಪ್ಪವನ್ನು ಸುರಿಯಿರಿ. ನಿಂಬೆಹಣ್ಣನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿ. ನಂತರ ದೀಪದ ಬತ್ತಿಯೊಂದಿಗೆ ನಿಂಬೆಹಣ್ಣನ್ನು ದೀಪದ ಬತ್ತಿಯು ಮಾಡಿ ಮತ್ತು ಈ ಬತ್ತಿಯನ್ನು ಮಣ್ಣಿನ ದೀಪದಲ್ಲಿ ಹಾಕಿ ದೀಪವನ್ನು ಬೆಳಗಿಸಿ. ಅದರ ವಾಸನೆ ಗಾಳಿಯೊಂದಿಗೆ ಬೆರೆಯುತ್ತದೆ.
ಮಹಾಲಕ್ಷ್ಮಿಗೆ ಈ ವಾಸನೆ ತುಂಬ ಇಷ್ಟ. ನಿಂಬೆಹಣ್ಣಿನ ದೀಪ ವಿಜಯದ ಮೂಲವಾಗಿದೆ. ಈ ದೀಪವು ನಿಮ್ಮ ಮನೆಯಲ್ಲಿ ನಿಮ್ಮ ಎಲ್ಲ ಪ್ರಯತ್ನಗಳಿಗೆ ಯಶಸ್ಸನ್ನು ತರುವ ಶಕ್ತಿಯನ್ನು ಹೊಂದಿದೆ. ಮನೆಯಲ್ಲಿನ ಬಡತನ, ಕತ್ತಲನ್ನು ನೀಗಿಸಲು ವಾರದಲ್ಲಿ ಒಂದು ದಿನ ಈ ದೀಪವನ್ನು ಹಚ್ಚಬಹುದು ಅಥವಾ ಮಂಗಳವಾರ ಮತ್ತು ಶುಕ್ರವಾರ 2 ದಿನ ಈ ದೀಪವನ್ನು ಹಚ್ಚಿ. ನಿಮ್ಮ ಮನೆಯೊಳಗೆ ನಿಮಗೇ ಗೊತ್ತಿಲ್ಲದೆ ಶಾಂತಿಯನ್ನು ಅನುಭವಿಸಬಹುದು. ವಿಶ್ವಾಸಿಗಳು ಆಧ್ಯಾತ್ಮಿಕ ಪರಿಹಾರವನ್ನು ಅನುಸರಿಸುತ್ತಾರೆ ಮತ್ತು ಈ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಾರೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.